ರಕ್ಷಣಾ ವೇದಿಕೆಯ ವಿಜಯ ಸ್ಪಂದನ ಮತ್ತು ಯೂಟ್ಯೂಬ್ನ ಉದ್ಘಾಟನಾ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಜನಸ್ಪಂದನ ವ್ಯಕ್ತಿಯು, ಮಾಜಿ ಸಚಿವರು, ನಮ್ಮೆಲ್ಲ ಆತ್ಮೀಯರು ಆದಂಥ ಸನ್ಮಾನ್ಯ ಶ್ರೀ ಶಿವನಗೌಡ ನಾಯಕರು ಸರ್ ಅವರೇ, ಹಾಗೂ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದಂಥ ಕಲ್ಮಠದ ಗುರುಗಳ ಪಾದಗಳಿಗೆ ವಂದಿಸುತ್ತಾ, ಅತಿಥಿ ಸ್ಥಾನದಲ್ಲಿರುವಂಥ ಎಪಿಎಂಸಿಯ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರು, ಸಹೋದರ ಸಮಾನರಾದಂಥ ತಿಮ್ಮಾರೆಡ್ಡಿ ಗೌಡ್ರೆ ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರು, ನಮ್ಮ ಆತ್ಮೀಯರು ಸೋದರ ಸಮಾನರಾದಂಥ ಖಾಲಿದ್ ಗುರು ಅವರೇ, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಆತ್ಮೀಯರು, ಇಲ್ಲ ನಾನು ಕರೆಕ್ಟ್ ಹೇಳಿನಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆತ್ಮೀಯರು ಸಹೋದರ ಸಮಾನರಾದಂಥ ಜಂಬಣ್ಣ ನಿಲಗಲ್ ಅವರೇ ಹಾಗೂ ಆತ್ಮೀಯರಾದಂಥ ಸುಭಾಷ್ ಚಂದ್ರ ನಾಯಕರವರೇ ಹಾಗೂ ಮಲ್ಲಿಕಾರ್ಜುನ ವಕೀಲರೇ ಹಾಗೂ ಪತ್ರಿಕಾ ಮಾಧ್ಯಮದ ಅಧ್ಯಕ್ಷರಾದಂಥ ಅಶೋಕ್ ಅವರೇ ಹಾಗೂ ಹರಿಹರನ್ ಅವರೇ, ಸುಬ್ರಹ್ಮಣ್ಯಂ ಅವರೇ ಹಾಗೂ ರವಿ ಆಲ್ದಾಳ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಪಕ್ಷದ ಮುಖಂಡರುಗಳೇ ಹಾಗೂ ನನ್ನ ಪತ್ರಿಕಾ ಬಳಗದ ಮಿತ್ರರೇ, ಸಂಘಟನೆಯ ನನ್ನ ಆತ್ಮೀಯರೇ, ಜಟಾಯು ಕಣ್ಣು ಪತ್ರಿಕೆಯ ಮೂಲ ಉದ್ದೇಶ ಸಮಾಜ ಮತ್ತು ಮನುಷ್ಯನನ್ನ ತಿದ್ದುವಂಥ ಕೆಲಸ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸುಮಾರು ಪತ್ರಿಕೆಗಳು ಈ ಸಮಾಜದಲ್ಲಿ ಅದು ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಈ ಎಲ್ಲ ಅಂಶಗಳಲ್ಲಿ ಎಲ್ಲಿ ಬಿಟ್ಟ ಸ್ಥಳ ಇರುತ್ತೆ ಅವುಗಳನ್ನು, ಬಿಟ್ಟ ಸ್ಥಳಗಳನ್ನು ತುಂಬುವಂಥ ಕೆಲಸ ಯಾರಾದರೂ ಈ ಸಮಾಜದಲ್ಲಿ ಮಾಡ್ತಾರೆ ಅಂತಂದರೆ ಅದು ಪತ್ರಿಕೆಯ ರಂಗ ಅಂತಂದ ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪತ್ರಿಕೆ ರಂಗ, ರಾಜಕಾರಣ, ಸಮಾಜ ಸೇವೆ ಇವೆಲ್ಲವೂ ಇತರರ ಸೇವೆ ಮಾಡೋದಕ್ಕೋಸ್ಕರನೇ ಇರುವಂಥ ರಂಗಗಳು. ಅದು ಹೆಚ್ಚಾಗಿ ಈ ಪತ್ರಿಕೆ ರಂಗ ಕೇವಲ ಪತ್ರಿಕೆಗಳಲ್ಲಿ ಬರುವಂಥ ಅಕ್ಷರಗಳದ ಪತ್ರಿಕೆ ಆಗಿರಲ್ಲ. ಈ ಪತ್ರಿಕೆಯಲ್ಲಿ ಬರುವಂಥ ಸುದ್ದಿಗಳು, ಸಮಾಚಾರಗಳು ಒಬ್ಬ ವ್ಯಕ್ತಿಯನ್ನ ತಿದ್ದುವಂಥ ಕೆಲಸ ಮಾಡುವುದರ ಜೊತೆಗೆ ಈ ಸಮಾಜದಲ್ಲಿ ಒಬ್ಬ ವ್ಯಕ್ತಿ, ಒಂದು ಸಮಾಜ, ರಾಜಕಾರಣಿಗಳು ಯಾರೇ ಇದ್ರೂ ಕೂಡ ಈ ಥರ ಬದುಕಬೇಕು ಎಂಬ ಸತ್ಯಾಂಶವನ್ನು ತಿಳಿ ಹೇಳುವಂಥ ಕೆಲಸ ಪತ್ರಿಕೆ ರಂಗಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಈ ಪತ್ರಿಕೆ ರಂಗ ಯಾರು ಸೌಲಭ್ಯ ವಂಚಿತರು, ಯಾರು ಈ ಸಮಾಜದ ಅಭಿವೃದ್ಧಿಯ ಕೆಲಸಗಳಿಂದ ದೂರ ಇರ್ತಾರೆ, ಯಾರಿಗೆ ಒಬ್ಬ ನಾಯಕನನ್ನ, ಒಂದು ಸರ್ಕಾರವನ್ನ, ಒಂದು ಅಧಿಕಾರಿಯನ್ನ ಕೇಳುವಂತ ಧೈರ್ಯ, ಕೇಳುವಂತ ಶಕ್ತಿ ಯಾರಿಗಿರಲು ಅಂತ ಜನಸಾಮಾನ್ಯರಿಗೆ ಕೈ ಹಿಡಿದು ನಡೆಸುವಂತ, ದಾರಿ ತೋರಿಸುವಂತ ಕೆಲಸ ಇವತ್ತು ಪತ್ರಿಕಾ ರಂಗದಲ್ಲಿ ಪತ್ರಿಕೆಗಳು ಮಾಡ್ತವೆ ಎಂಬ ಸತ್ಯವನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ರಿಂದ ಹೆಚ್ಚಿಗೆ ಮಾತಾಡಲಾರೆ. ಈ ಪತ್ರಿಕೆ ಸಾಮಾಜಿಕ ಬದಲಾವಣೆಗೋಸ್ಕರ ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು ತಿದ್ದುವಂಥ ನಿಟ್ಟಿನಲ್ಲಿ ಯಾರಿಗೆ ಆಸರೆ ಆಗಬೇಕು, ಯಾರಿಗೆ ಅನುಕೂಲ ಆಗಬೇಕು, ಆ ಜನರು ಇದ್ದು, ಆ ಜನರ ಹತ್ತಿರ ಇದ್ದು ಆ ಜನರಿಗೆ ಸಹಾಯ ಮಾಡುವಂಥ ಕೆಲಸ ಈ ಪತ್ರಿಕೆ ಕೆಲಸ ಮಾಡಿದ್ರೆ ಅದು ನಿಜವಾಗಲೂ ಸಾರ್ಥಕದ ಬದುಕು ಆಗುತ್ತೆಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ಇವತ್ತು ಆನಂದ ಸ್ವಾಮಿಯವರು ಈ ಪತ್ರಿಕೆ, ಯೂಟ್ಯೂಬು, ಜನಸ್ಪಂದನ ಮತ್ತು ಸಾಮಾಜಿಕ ಕೆಲಸ, ಹೊಲಿಗೆ ಯಂತ್ರಗಳನ್ನು ನೀಡುವಂಥದ್ದು, ಇವೆಲ್ಲ ಕೆಲಸ ನೋಡೋದಾದರೆ ಈ ಪತ್ರಿಕೆ ಕೂಡ ಸಾಮಾಜಿಕ ಬದಲಾವಣೆಯ ಒಂದು ಹಂತದಲ್ಲಿ ಸೋಷಿಯಲ್ ಜಸ್ಟಿಸ್ ಸಾಮಾಜಿಕ ನ್ಯಾಯ ಕೊಡುವಂತ ನಿಟ್ಟಿನಲ್ಲಿ ಇದು ಕೆಲಸ ಮಾಡುತ್ತೆ. ಆನಂದ ಸ್ವಾಮಿಯವರು ಈ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ, ಆ ಪ್ರಯತ್ನಕ್ಕೆ ನಾವೆಲ್ಲರೂ ಬೆಂಬಲವಾಗಿರ್ತೀವಿ. ಇನ್ನು ಎತ್ತರಕ್ಕೆ ಬೆಳೆಲಿ, ಪತ್ರಿಕೆ ಎತ್ತರಕ್ಕೆ ಬೆಳೆಲಿ, ಯೂಟ್ಯೂಬ್ ಎತ್ತರಕ್ಕೆ ಬೆಳೆಲಿ. ಅವರು ಸಮಾಜ ಸೇವೆ ಮಾಡುವಂಥ ನಿಟ್ಟಿನಲ್ಲಿ ಏನು ಯೋಚನೆಗಳಿದ್ದಾವೆ ಅವೆಲ್ಲವೂ ಸಾಕಾರಗೊಳ್ಳಲಿ. ಅದರ ಜೊತೆಗೆ ನಾವಿರ್ತೀವಿ ಎಂಬ ಮಾತನ್ನು ಹೇಳುತ್ತಾ ನಮ್ಗೆಲ್ರಿಗೂ ಇಲ್ಲಿ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ಸನ್ಮಾನ ಮಾಡಿದ್ದೀರಿ, ಗೌರವ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸಿ ಆನಂದ ಸ್ವಾಮಿ ಅವರಿಗೆ ಶುಭವಾಗಲಿ, ಒಳ್ಳೆಯದಾಗಲಿ, ಯಶಸ್ವಿ ಆಗಲಿ ಎಂಬನ್ನ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸಮಾಜದ ಕಟ್ಟ.